ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಲೋಗೋ ಕೂಡ ರಿಲೀಸ್ ಆಗಿದೆ. ಆ್ಯಂಡ್ ಬಿಗ್ ಬಾಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಶುರು ಆಗುತ್ತೆ ಕೂಡ. ಏನು ಡೇಟು ಆ್ಯಂಡ್ ಕೆಲವೊಂದು ಅಪ್ಡೇಟ್ಗಳಿದ್ದಾವೆ ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ. ಆ್ಯಂಡ್ ಈ ಸಾರಿ ಬಿಗ್ ಬಾಸ್ ಸ್ವಲ್ಪ ಬೇಗ ಶುರು ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಡೇಟ್ ಬಗ್ಗೆ ಕೂಡ ನಿಮಗೆ ಹೇಳ್ತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಬಿಗ್ ಬಾಸ್ ಲೋಗೋ ರಿಲೀಸ್ ಆಗಿದೆ. ಸೊ ಅದು ಫಿಫ್ಟೀನ್ತ್ ಆಗಸ್ಟ್ಗೆ ರಿಲೀಸ್ ಮಾಡಿದ್ದಾರೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಬಿಫೋರೇ ರಿಲೀಸ್ ಮಾಡಿದ್ದಾರೆ. ನಾರ್ಮಲಿ ಲಾಸ್ಟ್ ಸೀಸನ್ ತೊಗೊಂಡ್ರೆ, ಸೀಸನ್ ಹನ್ನೊಂದು ತೊಗೊಂಡ್ರೆ ಸೊ ಸೆಪ್ಟೆಂಬರ್ ಒಂದನೇ ತಾರೀಕು ಮಾಡಿದರು. ಬಟ್ ಈ ಸಾರಿ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಮಾಡಿದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಒಂದು ಹದಿನೈದು ದಿನ ಬಿಗ್ ಬಾಸ್ ಬೇಗ ಶುರು ಆಗುತ್ತೆ ಅಂತ. ಜೊತೆಗೆ ಓನ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರಿಲೀಸ್ ಮಾಡೋದು ಅಲ್ಲದೇ ಸೊ ಅಲ್ಲಿ ಆಫ್ಲೈನಲ್ಲೂ ಕೂಡ ಆ ಒಂದು ಎಲ್ಲ ಡಿಸ್ಟಿಕ್ಕಲ್ಲಿ, ಕರ್ನಾಟಕದ ಎಲ್ಲ ಆಲ್ ಓವರ್ ಡಿಸ್ಟಿಕ್ಕಲ್ಲೂ ಕೂಡ ಆ ಬಿಗ್ ಬಾಸ್ದ ಲೋಗೋ ಏನಿದೆಯಲ್ಲ ಸೊ ಅದನ್ನು ರಿಲೀಸ್ ಮಾಡಿದ್ದಾರೆ. ಒಂದು ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ ಈ ಈ ಒಂದು ಬಾರಿ. Because ಯಾಕಂತಂದರೆ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಗಿತ್ತು ಲಾಸ್ಟ್ ಇದು ಸೀಸನ್ ಆದಮೇಲೆ, ಸುದೀಪ್ ಸರ್ ಇರಲ್ಲ ಹಾಗೆ ಹೇಗೆ ಅಂತೆಲ್ಲ ಆದಮೇಲೆ. ಬಟ್ ಈ ಸಾರಿ ಒಂದು ಸ್ವಲ್ಪ ರೀಚ್ನ ಚೆನ್ನಾಗಿ ತೊಗೊಂಡು ಹೋಗಬೇಕು ಅನ್ನೋದಕ್ಕೋಸ್ಕರನೇ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆ ಒಂದು ಲೋಗೋನ ರಿಲೀಸ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಆಲ್ರೆಡಿ ಒಂದು ಪ್ರೆಸ್ ಮೀಟ್ ಕೂಡ ಇನ್ನೊಂದು ಮಾಡಿರೋದ್ರಿಂದ ಸೊ ಅದು ಓನ್ಲಿ ಸುದೀಪ್ ಸರ್ ಇನ್ನೊಂದು ನಾಲ್ಕು ಸೀಸನ್ಗೆ ಅವರೇ ಹೋಸ್ಟ್ ಆಗಿರ್ತಾರೆ ಅನ್ನೋದು ಕ್ಲೋಸ್ ಮಾಡೋಕ್ಕೋಸ್ಕರನೇ ಆ ಒಂದು ಪ್ರೆಸ್ ಮೀಟ್ ಮಾಡಿದರು. ಬಟ್ ಇನ್ನೂ ಒಂದು ಪ್ರೆಸ್ ಮೀಟ್ ನಡೆಯುತ್ತೆ ಅತಿ ಶೀಘ್ರದಲ್ಲಿ, ಅದ್ರ ಡೇಟ್ ಕೂಡ ನಿಮ್ಗೆ ಹೇಳ್ತೀನಿ. ಜೊತೆಗೆ ಇನ್ನೊಂದು ಏನಂತಂದರೆ ಬಿಗ್ ಬಾಸ್ ಮನೆ, ಸೊ ಬಿಗ್ ಬಾಸ್ ಮನೆ ಕೂಡ ಸೊ ಅಲ್ಲೇನು ರಾಮೋಹಳ್ಳಿ ಹತ್ರ ಏನು ನಡೀತಾ ಇತ್ತು, ಸೊ ಅದರಿಂದ ಶಿಫ್ಟ್ ಆಗಿ ಸೊ ಅಲ್ಲಿ ಇನೋವೇಟಿವ್ ಫಿಲಮ್ ಸಿಟಿನಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಗ್ಯಾರಂಟಿ ಇಲ್ಲ. ಸೊ ಲಾಸ್ಟ್ ಒಂದೆರಡು ಸೀಸನ್ನು ರಾಮೋಹಳ್ಳಿ ಪಕ್ಕದಲ್ಲಿರುವಂಥ ಒಂದೆರಡು ಸೀಸನ್ ನಡೀತು, ಹತ್ತು ಮತ್ತು ಹನ್ನೊಂದು. ಅದಕ್ಕಿಂತ ಮುಂಚೆ ಹೆಚ್ಚಾಗಿ ನಡೆದಿರುವಂಥ ಸೀಸನ್ ಅಂದರೆ ಇನೋವೇಟಿವ್ ಫಿಲಮ್ ಸಿಟಿನಲ್ಲಿನೇ ಸೆಟ್ ಹಾಕಿ ಅಲ್ಲಿ ಮಾಡಿದರು. ಅದಕ್ಕಿಂತ ಮುಂಚೆ ಪುಣೆಯಲ್ಲಿ ನಡೆದಿರುವಂಥ ಒಂದು ಎರಡು ಸೀಸನ್ ನಡೀತು ಪುಣೆಯಲ್ಲಿ. ಅದಾದಮೇಲೆ ಇನೋವೇಟಿವ್ ಫಿಲಮ್ ಸಿಟಿಗೆ ನಲ್ಲೇ ನಡೆದಿತ್ತು ಒಂಬತ್ತು ಸೀಸನ್, ಮೇ ಬಿ ಮೂರನೇ ಸೀಸನ್ನಿಂದ ಒಂಬತ್ತು ಸೀಸನ್ನು ಕೂಡ ಅಲ್ಲೇ ನಡೆದಿದ್ದಾವೆ. ಅದಾದಮೇಲೆ ಎರಡು ಸೀಸನ್ ಅಲ್ಲಿ ನಡೆದ್ರು. ಮತ್ತೆ ಇವಾಗ ಮತ್ತೆ ಅಲ್ಲಿಗೆ ಇನೋವೇಟಿವ್ ಫಿಲಮ್ ಸಿಟಿಗೆ ಶಿಫ್ಟ್ ಆಗ್ತಿದೆ ಬಿಗ್ ಬಾಸ್ ಮನೆ ಅಂತ ಹೇಳ್ತಿದ್ದಾರೆ. ಇದಾದಮೇಲೆ ಬಿಗ್ ಬಾಸ್ ಯಾವಾಗ ಶುರುವಾಗುತ್ತೆ ಅನ್ನುವಂಥದ್ದು. ಸೊ ನಾರ್ಮಲಿ ತಗೊಂಡ್ರೆ ಸೆಪ್ಟೆಂಬರ್ ಎಂಡಲ್ಲಿ ಶುರು ಆಗ್ತಿತ್ತು. ಸೊ ಲಾಸ್ಟ್ ಒಂದು ಬಿಗ್ ಬಾಸ್ ತಗೊಂಡ್ರು ಕೂಡ ಟ್ವೆಂಟಿ ಏಟ್ ಆರ್ ಟ್ವೆಂಟಿ ನೈನ್ಗೇನೋ ಸೆಪ್ಟೆಂಬರಲ್ಲಿ ಶುರುವಾಗಿರುವಂಥದ್ದು. ಮೇ ಬಿ ಈ ಒಂದು ಬಾರಿ ಇನ್ನೂ ಒಂದು ವೀಕ್ ಮುಂಚೆ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಸೆಪ್ಟೆಂಬರ್ ಎಂಡಲ್ಲಂತೂ ಖಂಡಿತವಾಗ್ಲೂ ಶುರು ಆಗೇ ಆಗುತ್ತೆ. ಸೊ ಅದರದ ಪಕ್ಕಾ ಡೇಟು ಅಂತಂದರೆ ನಿಮಗೆ ನಾನು ತಿಳಿಸ್ತೀನಿ. ಓಕೆ, ಇದ್ರ ಜೊತೆಗೆ ಸೊ ಕಂಟೆಸ್ಟೆಂಟ್ ಯಾರ್ಯಾರು ಬರ್ಬೋದು ಅನ್ನೋದ್ರ ಬಗ್ಗೆ ಆಲ್ರೆಡಿ ಇವಾಗ ಚರ್ಚೆಗಳು ಶುರು ಆಗಿದೆ. ಕೆಲವರಿಗೆ ಅವರು ರೀಚ್ ಮಾಡ್ತಿರ್ತಾರೆ ಬಿಗ್ ಬಾಸ್ ಟೀಮ್ ಅವರು. ಸೊ ಅವರ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕರೆಯೋದಕ್ಕೆ. ಅದ್ರ ಜೊತೆಗೆ ಕೆಲವೊಂದು ಸುದ್ದಿಗಳು ಓಡಾಡ್ತಿರೋದೇನು ಅಂತಂದರೆ ಯಾವ್ಯಾವ ಕಂಟೆಸ್ಟೆಂಟ್ಗಳು ಬರ್ಬೋದು ಅನ್ನುವಂಥದ್ದಾದರೆ, ಸೊ ಈ ನಾನು ಹೇಳ್ತಿರೋವಂಥ ಏನು ಕಂಟೆಸ್ಟೆಂಟ್ ಇದೆ ಇದರಲ್ಲಿ ಪಕ್ಕಾ ಬರ್ತಾರೆ ಅಂತಲ್ಲ, ಬಟ್ ಬರುವಂಥ ಚಾನ್ಸಸ್ಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಯಾರ್ಯಾರು ಅಂತ ಕೂಡ ಹೇಳ್ತೀನಿ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಿರೋವಂಥ ಹೆಸರುಗಳಂತಂದರೆ, ಸೊ ಮೊದಲನೇದಾಗಿ ಹೆಸರು ತಗೊಳ್ಳೋದಾದರೆ Keerthi E N T clinic ಅಂತ ನೀವು ಆಲ್ರೆಡಿ ನೋಡಿರ್ತೀರ. ಸೊ ಯೂಟ್ಯೂಬಲ್ಲಿ ಅವ್ರ ಚಾನಲ್ ಕೂಡ ಇದೆ. ಆ್ಯಂಡ್ ಅವರು ಈ ಇಂಟರ್ವ್ಯೂಗಳನ್ನ ಮಾಡ್ತಾ ಇರ್ತಾರೆ, ಅದರಲ್ಲೂ ಮುಖ್ಯವಾಗಿ ಸಿನಿಮಾದವ್ರನ್ನ. ಸೊ ಈ ರೀತಿಯಲ್ಲಿ ಜಾಸ್ತಿ ಮಾಡುವಂಥದ್ದು Keerthi E N T clinic ಅಂತ. ಸೊ ಇವ್ರ ಹೆಸರು ಓಡಾಡ್ತಿದೆ, ಬಟ್ ನನ್ನ ಪ್ರಕಾರ ಇಲ್ಲ, ಇವರೇನು ಬರೋ ಡೌಟ್, because ಅವ್ರದ್ದು ಚಾನಲ್ ಇವಾಗ ಚೆನ್ನಾಗಿ ಹೋಗ್ತಾ ಇದೆ. ಆ್ಯಂಡ್ ಅವರ ಒಂದು ಚಾನಲ್ನ ಸ್ಟಾಪ್ ಮಾಡಿ ಅವರು ಬಿಗ್ ಬಾಸ್ಗೆ ಒಂದು ಮೂರರಿಂದ ನಾಲ್ಕು ತಿಂಗಳು ಹೋಗ್ತಾರೆ ಅನ್ನೋದು ಎಲ್ಲೋ ತುಂಬ ರೇರ್ ಅಂತ ಅನಿಸುತ್ತೆ. ಬಟ್ ಒಳ್ಳೆ ಒಂದು ಕಾಮಿಡಿ ಸೆನ್ಸ್ ಇರುವಂಥ ಮನುಷ್ಯ. ಸೊ ಅವ್ರು ಬಂದರು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಬಟ್ ಡೌಟ್ ಇದೆ. ಓಕೆ, ಅದಾದಮೇಲೆ ಪ್ರಾಣೇಶ್ ಅವರು. ಸೊ ನಿಮ್ಗೆ ಗೊತ್ತಿದೆ ಸ್ಟ್ಯಾಂಡಪ್ ಕಾಮಿಡಿಯನ್ ನಮ್ಮ ಪ್ರಾಣೇಶ್ ಅವರು, ಗಂಗಾವತಿ ಪ್ರಾಣೇಶ್ ಅವರು. ಸೊ ಅವ್ರ ಹೆಸರು ಕೂಡ ಓಡಾಡ್ತಿದೆ. ಗೊತ್ತಿಲ್ಲ, ಬಂದರೂ ಬರ್ಬೋದೇನೋ, because ಇವಾಗ ಜಾಸ್ತಿ ಅವರು ಎಲ್ಲೂ ಸ್ಟ್ಯಾಂಡಪ್ ಕಾಮಿಡಿ ಕಾಣಿಸ್ತಾ ಇಲ್ಲ. ಸೊ ಮೇ ಬಿ ಅವರ ಒಂದು ಬಂದರೆ ಅವರು ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಅವ್ರನ್ನ ಅಪ್ರೋಚ್ ಮಾಡಿರ್ಬೋದು. ಸೊ ಅಪ್ರೋಚ್ ಮಾಡಿದ್ರೆ ಅವರು ಕೂಡ ಬರ್ಬೋದು ಅಂತ ಅನಿಸುತ್ತೆ. ಸೊ ಅದಾದಮೇಲೆ ರಾಘವೇಂದ್ರ ಆಚಾರ್ ಅಂತ, ಅಗೇನ್ ಇವರು ಒಬ್ಬರು ಸ್ಟ್ಯಾಂಡಪ್ ಕಾಮಿಡಿಯನು. ಸೊ ರಾಯಚೂರು ಅವರು. ಸೊ ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಅನ್ನೋ ಒಂದು ಶೋನಲ್ಲಿ ಕೂಡ ಬಂದಿದ್ದರು. ತುಂಬ ಒಳ್ಳೆ ಒಂದು ಕಾಮಿಡಿ ಮಾಡ್ತಾರೆ, ಯಾವುದೇ ವಲ್ಗಾರಿಟಿ ಇಲ್ಲದೇ. ಸೊ ತುಂಬ ಚೆನ್ನಾಗಿ ಒಂದು ಕಾಮಿಡಿ ಇರುತ್ತೆ ಅವ್ರದ್ದು. ಆ್ಯಂಡ್ ಇವರು ಮೇ ಬಿ ಇವ್ರಿಗೆ ಅಪ್ರೋಚ್ ಆದರೆ ಖಂಡಿತವಾಗಿ ಇವ್ರು ಬರ್ತಾರೆ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಇದಾದಮೇಲೆ ಅಶೋಕ್ ಶರ್ಮಾ ಅಂತ. ಸೊ ಇವರು ಸೊ ಸಾರಿ ಇದು ಯೂಟ್ಯೂಬಲ್ಲಿ ವಿಜಯ ಕೆಲಸ ಮಾಡಿದವರು. ಅದಾದಮೇಲೆ ಯಶ್ ಅವರ ಸಿನಿಮಾಗಳಲ್ಲಿ ಸುಮಾರು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರ್ಯನಲ್ಲಿ ಮಾಡಿದ್ದಾರೆ ಅವರ ಫ್ರೆಂಡ್ ಕ್ಯಾರೆಕ್ಟರ್ ಆಗಿ. ಆಮೇಲೆ ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾರೆ ವಿಜಯೇಂದ್ರ ಇಂಗ್ಳಿಗಿ ಅವರ ಒಂದು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಏನು ಇದ್ದಾರಲ್ಲ, ಸೊ ಆ ಒಂದು ಕ್ಯಾರೆಕ್ಟರ್ ಅವ್ರು ಮಾಡಿರುವಂಥದ್ದು. ಆಮೇಲೆ ಕಾವ್ಯ ಶೈವ್ ಅಂತ, ಸೊ ಇವರು ಕೆಂಡ ಸಂಪಿಗೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದಂಥವ್ರು ಲೀಡ್ ರೋಲಲ್ಲಿ. ಆಮೇಲೆ ಕಾವ್ಯ ಗೌಡ ಅವರು, ಸೊ ಅಗೈನ್ ಇವರು ಕೂಡ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದಂಥವ್ರು. ಸೊ ಇವರು ಕೂಡ ಬರುವಂಥ ಚಾನ್ಸಸ್ ಇದೆ, ಕಾವ್ಯ ಗೌಡ ಆ್ಯಂಡ್ ಕಾವ್ಯ ಶ ಶೈವ ಅವರು. ಇದ್ರ ಜೊತೆಗೆ Vijay Surya again serial and ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವ್ರ ಮೇಲೂ ಕೂಡ ಒಂದು ನಂಬಿಕೆ ಇದೆ ಬರ್ಬೋದು ಅಂತ, because ಅವ್ರು ಸಿನಿಮಾ ಕೂಡ ಮಾಡಿದ್ರು, ಒಂದು ಎರಡು ಮೂರು ಸಿನಿಮಾ ಮಾಡಿದ್ರು ಅಂತ ಒಂದು ಹೆಸರು ಕಾಣಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಸೀರಿಯಲಲ್ಲೇ ಮಾಡ್ತಿದ್ದಾರೆ. ಸೊ ಬಂದರೆ ಅವ್ರ ಕ್ಯಾರಿಯರ್ಗೂ ಕೂಡ ಗ್ರೋತ್ ಸಿಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಅಗೇನ್ ಅವರು ಬರ್ಬೋದು ಅಂತ ನನಗನ್ಸುತ್ತೆ. ಅದಾದಮೇಲೆ ಸಾಗರ್ ಬಿಳಿಗೌಡ ಅಂತ, ಅಗೇನ್ ಸತ್ಯ ಸೀರಿಯಲಲ್ಲಿ ಲೀಡ್ ಕ್ಯಾರೆಕ್ಟರ್ ಮಾಡಿದಂಥವ್ರು. ಸೊ ಅವರು ಕೂಡ ಬರಬಹುದು, ಅವ್ರನ್ನೂ ಮೇ ಬಿ ಅಪ್ರೋಚ್ ಮಾಡಿರ್ತಾರೆ, because ಅದನ್ನು ಕೂಡ ಜಿ ಕನ್ನಡದಲ್ಲಿ ಅಂತ ಅನ್ಸುತ್ತೆ ಸತ್ಯ ಸೀರಿಯಲ್ ಬಂದಿರೋವಂಥದ್ದು. ಸೊ ಇವ್ರನ್ನೂ ಕೂಡ ಅಪ್ರೋಚ್ ಮಾಡಿದ್ರೆ ಮೇ ಬಿ ಬರ್ಬೋದು ಅಂತ ಅನ್ಸುತ್ತೆ. ಓಕೆ, ಆ್ಯಂಡ್ ಅಮೃತ ರಾಮಮೂರ್ತಿ ಅಂತ, ಇವರು ಅಗೇನ್ ಸೀರಿಯಲ್ ಬ್ಯಾಕ್ಗ್ರೌಂಡು, ಸೊ ಅವರು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಇದಾದಮೇಲೆ ಬರುವಂಥ ಒಂದು ಎರಡು ಹೆಸರು ಅಂತಂದರೆ ಒಂದು ಸುನಿಲ್, ಆಮೇಲೆ ಇನ್ನೊಂದು ಬಾಳು ಬೆಳಗುಂದಿ. ಇಬ್ಬರು ಕೂಡ ಉತ್ತರ ಕರ್ನಾಟಕ ಕಡೆಯಿಂದ ಬರುವಂಥವ್ರು. ಒಬ್ಬರು ಜೇವರ್ಗಿ, ಇನ್ನೊಬ್ಬರು ಹಾವೇರಿ ಅಂತ ಅನ್ಸುತ್ತೆ. ಸೊ ಬಾಳು ಬೆಳಗುಂದಿ ಬಂದ್ಬಿಟ್ಟು ಹಾವೇರಿ ಇರಬೇಕು, ಆ್ಯಂಡ್ ಸುನಿಲ್ ಬಂದು Jevargi, Kalaburagi district. So may be ಇವರಿಬ್ಬರಲ್ಲಿ ಒಬ್ಬರು ಬರ್ತಾರೆ ಅಂತ ಅನ್ಸುತ್ತೆ ನನಗೆ, ಸುನಿಲ್ ಅಥವಾ ಬಾಳು ಬೆಳಗುಂದಿ ಅವರು. ಸೊ ಇವರಿಬ್ಬರಲ್ಲಿ ಒಬ್ಬರು ಬರ್ಬೋದು ಅಂತ ಅನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಇನ್ನೊಂದು ಹೆಸರು ಅಂತಂದರೆ ಸ್ವಾತಿ ಅಂತ. ಸೊ ಇವರು ಸೀನಿಯರ್ ಆ್ಯಕ್ಟ್ರೆಸ್ಸು, ಸುಮಾರು ಸೀರಿಯಲಲ್ಲಿ ಮಾಡಿದ್ದಾರೆ, ಸಿನಿಮಾಗಳಲ್ಲೂ ಕೂಡ ಮಾಡಿದ್ದಾರೆ. ಸೊ ಇವರು ಕೂಡ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಇದಾದಮೇಲೆ ಬರುವಂಥ ಹೆಸರು ಅಂತಂದರೆ ಸಮೀರ್ ಎಮ್ ಡಿ.
ಸೊ ಸಮೀರ್ ಎಂ ಡಿ ಹೆಸರು ಬಂದಿದೆ, ಬಟ್ ನನಗೇನೋ ಡೌಟ್ ಇದೆ ಇವ್ರು ಬರ್ತಾರಾ ಅಂತ. Because ಇವಾಗ ಇಷ್ಟೊಂದೆಲ್ಲ ಕಾಂಟ್ರವರ್ಸಿ ಎಲ್ಲ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಅವ್ರೇನಾದರೂ ಬಂದರೆ ಸೊ ಬಿಗ್ ಬಾಸ್ ಹೋಗೋಕ್ಕೋಸ್ಕರನೇ ಇದನ್ನು ಸುಮ್ಮನೆ ಮಾಡಿದ್ರು ಅನ್ನೋ ಒಂದು ಹೆಸರು ಬರುತ್ತೆ. ಸೊ ಅದು ಬರದೇ ಇರಲಿ ಅನ್ನೋ ಕಾರಣಕ್ಕೆ ಮೇ ಬಿ ಅವ್ರನ್ನ ಅಪ್ರೋಚ್ ಮಾಡಿದ್ರು ಕೂಡ ಸೊ ಅವ್ರು ಬರೋದೆಲ್ಲೋ ಡೌಟು ಅಂತ ಅನಿಸುತ್ತೆ. ಬಂದರೂ ಏನು ಡೌಟ್ ಪಡೋ ಅಂದರೆ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಶ್ವೇತಾ ಪ್ರಸಾದ್ ಅವರು, ಅಗೇನ್ ನಮ್ಮ ಆರ್ ಜೆ ಪ್ರದೀಪ್ ಅವರ ಹೆಂಡತಿ. ಸೊ ಇವರು ಕೂಡ ಸುಮಾರು ಸೀರಿಯಲ್ಗಳು ಮಾಡಿದ್ದಾರೆ, ಆಮೇಲೆ ಕೆಲವು ಸಿನಿಮಾಗಳು ಕೂಡ ಮಾಡಿದ್ದಾರೆ. ಸೊ ಇವರು ಕೂಡ ಬರ್ತಾರೆ ಅಂತ ಹೇಳಲಾಗ್ತಿದೆ. ಅಗೇನ್ ದೀಪಿಕಾ ಗೌಡ ಅವರು, ಸೊ ಕಾಮಿಡಿ ಕಿಲಾಡಿಗಳಲ್ಲಿ ಮಾಡಿದಂಥವ್ರು. ಸೊ ಜಿ ಕನ್ನಡದಲ್ಲಿ ಇವಾಗ ಶಾರ್ಟ್ ಫಿಲ್ಮ್ಸು ಅಲ್ಲಿ ಇಲ್ಲಿ ಮಾಡ್ತಿರ್ತಾರೆ. ಸೊ ಇವ್ರೂ ಕೂಡ ಬರ್ತಾರೆ ಅಂತ ಹೇಳ್ತಾರೆ. ಮೇ ಬಿ ಅಪ್ರೋಚ್ ಮಾಡಿದ್ರೆ ಖಂಡಿತವಾಗ್ಲೂ ಇವ್ರು ಬಂದೇ ಬರ್ತಾರೆ. ಓಕೆ, ಆ್ಯಂಡ್ ಗಗನ, ಮಹಾನಟಿ ಗಗನ, ಸೊ ತುಂಬ ವೈರಲ್ ಆದಂಥವ್ರು ಆ್ಯಂಡ್ ಹೆಸರು ಮಾಡಿದಂಥವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ. ಸೊ ಗಿಲ್ಲಿ ನಟನ ಜೊತೆಗೆಲ್ಲ ಕಾಮಿಡಿ ಮಾಡಿಕೊಂಡು ವೈರಲ್ ಆದಂಥವ್ರು. ಮೇ ಬಿ ಇವರನ್ನು ಅಪ್ರೋಚ್ ಮಾಡೇ ಮಾಡಿರ್ತಾರೆ, because ಅವರ ಒಂದು ಕಾಮಿಡಿ ಅದು ಇದು ಸ್ವಲ್ಪ ವರ್ಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವರನ್ನ ಅಪ್ರೋಚ್ ಮಾಡಿರ್ತಾರೆ. ಮಾಡಿದರೆ ಮೇ ಬಿ ಬರ್ಬೋದು ಅಂತ ಅನಿಸುತ್ತೆ. ಸೊ ಇದಾದಮೇಲೆ ದಿವ್ಯ ವಸಂತ ಅವರು, ಅಗೇನ್ ಬಿ ಟಿ ವಿನಲ್ಲಿ ನೋಡಿರ್ತಾರೆ ಅವ್ರನ್ನ. ಸೊ ಅವರನ್ನು ಕೂಡ ಅಪ್ರೋಚ್ ಮಾಡಿದ್ರೆ ಮೇ ಬಿ ಇವರು ಬರ್ತಾರೆ. ಯಾಕಂದರೆ ಕಾಂಟ್ರವರ್ಸಿ ಇರೋರನ್ನ ಕೆಲವು ಜನ ಇರಲೇಬೇಕು. ಸೊ ಇವ್ರದ್ದು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಆಗಿತ್ತು ದಿವ್ಯ ವಸಂತ ಅವರು. ಸೊ ಅವರನ್ನು ಕೂಡ ಅಪ್ರೋಚ್ ಮಾಡಿರ್ತಾರೆ ಅಂತ ಅನಿಸುತ್ತೆ. ಸೊ ಇದಾದಮೇಲೆ ಡಾಕ್ಟರ್ ಬ್ರೋ ಅವರ ಹೆಸರು ಕೇಳಿ ಬರ್ತಾ ಇದೆ. ಸೊ ಇದು ಲಾಸ್ಟ್ ಒಂದು ತ್ರೀ ಸೀಸನಿಂದ ಕೇಳಿ ಬರ್ತಾನೆ ಇದೆ. ಸೊ ಅವರನ್ನು ಕೂಡ ಅಪ್ರೋಚ್ ಮಾಡಿರ್ತಾರೆ. ಓಕೆ, ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂದು ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥವ್ರು. ಸೊ ಅವ್ರನ್ನ ಅಪ್ರೋಚ್ ಮಾಡಿಲ್ಲ ಅಂದರೆ ಮಾಡಿಲ್ಲ ಅಂತಂದ್ರೆ ಹೆಂಗೆ? ಸೊ ಅಪ್ರೋಚ್ ಮಾಡಿರ್ತಾರೆ, ಬಟ್ ಅವ್ರು ಬರೋದು ನನ್ನ ಪ್ರಕಾರ ಡೌಟು. ಸೊ ಬರಲ್ಲ ಅಂತ ಅನ್ಸುತ್ತೆ. ಅವ್ರದೇ ಆದಂಥ ಸಿಕ್ಕಾಪಟ್ಟೆ ಕೆಲಸಗಳಿದ್ದಾವೆ. ಸೊ ಅದನ್ನು ಬಿಟ್ಟು ಸೊ ಇಲ್ಲಿಗೆ ಬರುವಂಥದ್ದು ತೀರಾ ಅಂದರೆ ತೀರಾ ಕಡಿಮೆ. Okay, ninety nine point nine nine percent ಬರಲ್ಲ ಅಂತ ಅನ್ಕೊತೀನಿ. ಓಕೆ, ಸೊ ಇದಾದಮೇಲೆ ಚಂದನ್ ಶರ್ಮಾ ಅಂತ, ಸೊ ನ್ಯೂಸ್ ಆ್ಯಂಕರ್. ಸೊ ನೀವು ನ್ಯೂಸಲ್ಲೆಲ್ಲ ನೋಡಿರ್ತೀರ. ಸೊ ಒಳ್ಳೆ ಒಂದು ಆ್ಯಂಕರ್ ಅಂತಲೇ ಹೇಳ್ಬೋದು. ಸೊ ಇವ್ರನ್ನ ಮೇ ಬಿ ಅಪ್ರೋಚ್ ಮಾಡಿದ್ರೆ ಅವರು ಕೂಡ ಬರ್ಬೋದು ಅನ್ಸುತ್ತೆ. Because ಯಾವುದೇ ನ್ಯೂಸ್ ಚಾನಲ್ ಅವ್ರು ಕಾಣಿಸ್ತಾ ಇಲ್ಲ ಇವಾಗ ನಾನು ನಾನು ನೋಡಿರೋ ಪ್ರಕಾರ. ಮೇ ಬಿ ಬರ್ಬೋದು ಅಂತ ಅನ್ಸುತ್ತೆ. ಅಗೇನ್ ಇನ್ನೊಬ್ಬರು anchor so Jahnavi, so Colors ಕನ್ನಡದಲ್ಲಿ ಸುಮಾರು ಒಂದು ಶೋಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಇವ್ರೂ ಕೂಡ ಅಪ್ರೋಚ್ ಮಾಡಿರಿ, ಅವರು ಕೂಡ ಬರ್ಬೋದು ಅಂತ ಅನಿಸುತ್ತೆ. ಆಮೇಲೆ ಇನ್ನೆರಡು ಹೆಸರು ಅಂತಂದರೆ ಒಂದು ಮಡೆನೂರು ಮನು, ಇನ್ನೊಂದು ಮಿಂಚು. ಸೊ ರೀಸೆಂಟಾಗಿ ದೊಡ್ಡ ಒಂದು ಕಾಂಟ್ರವರ್ಸಿ ಆಗಿತ್ತು ಅವರಿಬ್ಬರ ಮಧ್ಯೆ. ಸೊ ಇವರಿಬ್ಬರಲ್ಲಿ ಒಬ್ಬರು ಬರ್ಬೋದು ಅಂತ ಅನಿಸುತ್ತೆ, ಮಡೆನೂರು ಮನು ಆರ್ ಮಿಂಚು. ಸೊ ಇವರಿಬ್ಬರ ಮಧ್ಯೆ ಒಬ್ಬರು ಬರ್ಬೋದು ಅಂತ ಅನಿಸುತ್ತೆ. ಇದ್ರ ಜೊತೆಗೆ ಸುಮಾರು ಹೆಸರುಗಳು ಓಡಾಡ್ತಾ ಇದೆ. ಸೊ ವರುಣ್ ಆರಾಧ್ಯ, ಆಮೇಲೆ ವರ್ಷ ಕಾವೇರಿ, ಇವರೆಲ್ಲ. ಈ ವರ್ಷ ಕಾವೇರಿ ಆ್ಯಂಡ್ ವರುಣ್ ಆರಾಧ್ಯ ಲಾಸ್ಟ್ ಸು ಟು ಎರಡು ಸೀಸನಿಂದ ನೋಡ್ತಾ ಇದ್ದೀನಿ. ಈ ಬಿಗ್ ಬಾಸ್ ಬರ್ತಿದೆ ಅಂತ ಅಂದಂಗೆ ಒಂದು ಏನರ ಒಂದು ಕಿತ್ತಾಟಗಳು ಮಾಡ್ಕೊಂಡಿರ್ತಾರೆ. ಬಟ್ ಈ ಒಂದು ಸೀಸನ್ ಬರೋ ಟೈಮಲ್ಲಿ ಯಾವುದು ಸದ್ಯಕ್ಕಾಗಿಲ್ಲ, ಗೊತ್ತಿಲ್ಲ. ಇಲ್ಲಿ ಸದ್ಯಕ್ಕೆ ಇವತ್ತಿನವರೆಗೂ ಅಂತೂ ಏನೂ ಆಗಿಲ್ಲ. ಮುಂದೆ ಇನ್ನೊಂದು ತಿಂಗಳಿದೆ so Bigg Boss show start ಆಗಲಿಕ್ಕೋಸ್ಕರ. So ಅದ್ರೊಳಗಡೆ ಏನಾದರೂ ಆಗುತ್ತಾ ಅನ್ನೋದು ಗೊತ್ತಿಲ್ಲ. ಮೇ ಬಿ ಅವರಿಬ್ಬರು ಬಲ್ಲಿ ಒಬ್ಬರು ಬಂದರೂ ಬರ್ಬೋದೇನೋ, ನನ್ನ ಪ್ರಕಾರ ಇಲ್ಲ ಅಂತ ಅನ್ಸುತ್ತೆ. ಅವ್ರನ್ನ ತೊಗೊಂಡು ಬರಲಿಕ್ಕಿಲ್ಲ. ಓಕೆ, ಸೊ ಇದು ಇದಾಗಿತ್ತು ಒಂದು ಇಪ್ಪತ್ತೆರಡು ಜನಗಳ ಒಂದು ಕಂಟೆಸ್ಟೆಂಟ್ ಲಿಸ್ಟು. ಸೊ ಇದರಲ್ಲಿ ನನ್ನ ಪ್ರಕಾರ ಒಂದು ತ್ರೀ ಟು ಟೂ ಆರ್ ತ್ರೀ, ಎರಡರಿಂದ ಮೂರು ಜನ ಬರ್ಬೋದು, ಇಲ್ಲ ಅಂದರೆ ಮ್ಯಾಕ್ಸಿಮಮ್ ಏನು ಬರಲಿಕ್ಕಿಲ್ಲ. ಯಾಕಂದರೆ ಈ ಬಿಗ್ ಬಾಸ್ದ ಕಂಟೆಸ್ಟೆಂಟ್ಗಳ ಲಿಸ್ಟ್ ಏನು ಬರುತ್ತಲ್ಲ ಬಿಗ್ ಬಾಸ್ ಶುರುವಾಕಿಂತ ಮುಂಚೆ, ಸೊ ಯಾವುದು ಕೂಡ ಕನ್ಫರ್ಮ್ ಆಗಿ ಇರಲ್ಲ. ಎಷ್ಟೇ ಬಂದರೂ ಕೂಡ ಎಲ್ಲ ಗಾಳಿ ಸುದ್ದಿ ಆಗಿರುತ್ತೆ ಬಿಟ್ಟರೆ ಯಾವುದು ಕೂಡ ಕನ್ಫರ್ಮ್ ಆಗಿ ಇರಲ್ಲ. ಇನ್ನೇನು ಟೂ ತ್ರೀ ಡೇಸ್ ಇದೆ ಅಂದಾಗ ಏನು ಲಿಸ್ಟ್ ಬರುತ್ತಲ್ಲ, ಸೊ ಅದನ್ನು ಕೂಡ ಅದನ್ನು ಮಾತ್ರ ನಂಬ್ಕೊಬೇಕು ಹೊರತು ಸೊ ಈ ಲಿಸ್ಟನ್ನು ಹೇಳಿದ್ನಲ್ಲ, ಇದರಲ್ಲಿ ಒಂದು ಎರಡರಿಂದ ಮೂರು ಜನ ಬಂದರೆ ಮ್ಯಾಕ್ಸಿಮಮ್ ಬಂದರೆ ಗ್ರೇಟ್ ಅಂತಲೇ ಹೇಳ್ಬೋದು. ಏನು ಬಿಗ್ ಬಾಸ್ ಸೀಸನ್ ಹನ್ನೆರಡು ಸೊ ನನ್ನ ಪ್ರಕಾರ ಎರ ಮೂರನೇ ವಾರದಲ್ಲಿ ಶುರು ಆಗ್ಬೋದು ಅಂತ ಅನ್ಸುತ್ತೆ ಸೆಪ್ಟೆಂಬರಲ್ಲಿ. ಸೊ ಮೂರನೇ ವಾರ ಮಿಸ್ ಆದರೆ ಸೊ ನಾಲ್ಕನೇ ವಾರದಲ್ಲಂತೂ ಖಂಡಿತವಾಗ್ಲೂ ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರು ಆಗುತ್ತೆ ಅಂತಲೇ ಹೇಳ್ತೀನಿ. ಅಗೇನ್ ಈ ಒಂದು ಸೀಸನು ಕೂಡ ನನ್ನ ಪ್ರಕಾರ ಒನ್ ಟ್ವೆಂಟಿ ಫೈವ್ ಡೇಸ್ ಇರುತ್ತೆ. ಯಾಕಂದರೆ ಲಾಸ್ಟ್ ಕೆಲವು ಸೀಸನ್ ನೋಡ್ತಾ ಇದ್ದರೆ ಹಂಡ್ರೆಡ್ ಪ್ಲಸ್ಸೇ ತೊಗೊಂಡು ಬಂದಿದ್ದಾರೆ. ಸೊ ನೂರು ದಿನಕ್ಕಿಂತ ಜಾಸ್ತಿನೇ ತೊಗೊಂಡು ಬಂದಿದ್ದಾರೆ. ಸೊ ಮೇ ಬಿ ಈ ಸೀಸನ್ನು ಕೂಡ ಸೊ ನೂರ ಇಪ್ಪತ್ತೈದು ದಿನಗಳ ಒಂದು ಹೆಚ್ಚ ಹೆಚ್ಚೇ ಇರುತ್ತೆ ಎಪಿಸೋಡ್ಗಳು. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನು ಯಾರ್ಯಾರು ವೇಟ್ ಮಾಡ್ತಾ ಇದ್ದೀರಾ, ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ಕಂಟೆಸ್ಟೆಂಟ್ ಲಿಸ್ಟ್ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾರ್ಯಾರು ಬರಬೇಕು ಅಂತ ನಿಮ್ಗೆ ಅನ್ಸುತ್ತೆ ಆ್ಯಂಡ್ ಯಾರ್ಯಾರು ಬರ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೇನು ಇವಾಗ ಸೆಪ್ಟೆಂಬರ್ ಎರಡು ಅಂತ ಬಂದರೆ ಸೊ ಸುದೀಪ್ ಸರ್ ಒಂದು ಬರ್ಡೇ ಇರುತ್ತೆ. ಆ್ಯಂಡ್ ಅದಕ್ಕೂ ಕೂಡ ಏನಾದರೂ ಒಂದು ಪ್ರೋಮೋ ಏನಾದರೂ ರಿಲೀಸ್ ಮಾಡುವಂಥ ಪ್ಲ್ಯಾನ್ ಇರುತ್ತೆ ಸೊ ಈ ಕಲರ್ಸ್ ಕನ್ನಡ ತಂಡದಿಂದ ಅಂತಲೇ ಹೇಳ್ತೀನಿ, ಬಿಗ್ ಬಾಸ್ದು ಹನ್ನೆರಡರದ್ದು. ಸೊ ಅದಕ್ಕೆ ಏನು ಶೂಟ್ ಇರುತ್ತೆ, ಸೊ ಅದು ಪ್ರೋಮೋ ಶೂಟ್ ಕೂಡ ಮಾಡ್ತಾರೆ, ಅದರ ಅಪ್ಡೇಟ್ ಕೂಡ ಚಾನಲ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಎಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ತುಂಬ ಬೇರೆ ಬೇರೆ ಪ್ಲ್ಯಾನ್ಗಳಿದೆ, ಸೊ ಅದನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.